The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಈ ಚಿಂತಾಮಣಿ ನನಗೆ ಹೊಸ ತಾಲೂಕು. ಬಟ್ ಆದರೆ ಅಮ್ಮ ತೊಂಬತ್ತೊಂಬತ್ತರಲ್ಲಿ ನಮ್ಮ ತಾಯಿ ಮಂಗಮ್ಮ ಮುನ್ಸ್ವಾಮಿ ಅವರು ಎಂ ಪಿ ಎಲೆಕ್ಷನ್ ನಿಂತಾಗ ಮಹೇಶ್ ಅವರು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿದ್ದರು. ಇವರೊಂದು ಪರಿಚಯ ಇದೆ. ಮತ್ತೆ ಹಿರಿಯರಾದ ಕೆ ಎಂ ಕೃಷ್ಣಾರೆಡ್ಡಿ ಅವರ ವೀಣಾ ಕೃಷ್ಣಾರೆಡ್ಡಿ, ವಾಣಿ ಕೃಷ್ಣಾರೆಡ್ಡಿ ಅವರ ಅಕ್ಕ ಅವರು ಅವರು ನಮಗೆ ಸ್ವಲ್ಪ ಪರಿಚಯ ಇದ್ರು. ಅದು ಬಿಟ್ಟು ಸ್ವಲ್ಪ ಇನ್ನೆಲ್ಲ ಕಡಿಮೆ ಪರಿಚಯ. ದಯವಿಟ್ಟು ನನ್ನ ಕ್ಷಮಿಸಿ, ಬೇರೆ ಯಾರ ಹೆಸರು ಹೇಳಿಲ್ಲ ಅಂದ್ರೂ. ಇವತ್ತು ಏನು ಎನ್ ಡಿ ಎ ಅಭ್ಯರ್ಥಿಯಾಗಿ ನನ್ನ ಘೋಷಣೆ ಮಾಡಿದ್ದಾರೆ, ಇಡೀ ಕೋಲಾರ ಲೋಕಸಭಾ ಕ್ಷೇತ್ರ ಎಂಟು ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಗಳು, ಎಂ ಎಲ್ ಎ ಅಭ್ಯರ್ಥಿಗಳು ಮತ್ತೆ ಎಂಟು ಬಿಜೆಪಿ ಕ್ಷೇತ್ರ ಅಭ್ಯರ್ಥಿಗಳು ಎಲ್ಲ ಒಟ್ಟಾಗಿ ನಾನೇ ಅಭ್ಯರ್ಥಿಯಾಗಿ ಮಾಡಿದ್ರು. ಮೊಟ್ಟ ಮೊದಲಾಗಿ ಅದಕ್ಕೆ ನನಗೆ ಮೋದಿಜಿ ಅವ್ರಿಗೆ, ಅಮಿತ್ ಶಾ ಅವ್ರಿಗೆ, ದೇವೇಗೌಡರಿಗೆ, ಕುಮಾರಣ್ಣನ್ಗೆ, ವಿಜಯೇಂದ್ರನ್ ಅವ್ರಿಗೆ, ವೈ ಯಡಿಯೂರಪ್ಪನವ್ರಿಗೆ ಎಲ್ಲರಿಗೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೂರು ಕ್ಷೇತ್ರ ಮಾತ್ರ ಜೆ ಡಿ ಎಸ್ ಬಿಟ್ಕೊಟ್ರು. ಅದರಲ್ಲಿ ಒಂದು ಕೋಲಾರ ಲೋಕಸಭಾ ಕ್ಷೇತ್ರ. ಏನೋ ಒಂದು ವಿಶ್ವಾಸ ಇಟ್ಕೊಂಡು ನನ್ನ ಮೇಲೆ ಬಿಜೆಪಿ ಅವರಾಗ್ಲಿ ಜೆ ಡಿ ಎಸ್ ಅವರಾಗ್ಲಿ ಮಲ್ಲೇಶ್ ಬಾಬು ಹಾಕಿದ್ರೆ ಗೆಲ್ತೀವಿ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಕ್ಕೆ ಸದಾ ಸಿದ್ಧವಾಗಿದ್ದೀವಿ. ಏನೋ ಎಂಟು ಜನ ಬಿಜೆಪಿ ಮತ್ತೆ ಜೆ ಡಿ ಎಸ್ ಮುಖಂಡರು ಎಲ್ಲರೂ ಸೇರಿ ಒಮ್ಮತವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಆ ನಂಬಿಕೆ ಒಂದು ಉಳಿಸ್ಕೊಳ್ತೀನಿ ಅಂತ ಆ ನಂಬಿಕೆ ನನಗಿದೆ. ಮತ್ತೆ ನಮ್ಮ ತಾಯಿ ನೈನ್ ನೈನ್ಟೀನ್ ನೈಂಟಿ ಫೋರ್ ಅಂದರೆ ತೊಂಬತ್ತೊಂಬತ್ತು ನಾಲ್ಕರಿಂದ ಏನು ಅವರು ರಾಜಕೀಯಕ್ಕೆ ಬಂದರು, ಅದು ಮಾರ್ಗದರ್ಶನ ತೋರಿಸಿದ್ದು ಬೈರೇಗೌಡರು ಮತ್ತು ಕೆ ಎಂ ಕೃಷ್ಣಾರೆಡ್ಡಿ ಸಾಹೇಬರು. ಆವಾಗ ತಂದೆಯವರು ತೀರ್ಕೊಂಡಿದ್ರು. ರಾಜಕೀಯವಾಗಿ ಜಿಲ್ಲಾ ಪರಿಷತ್ ಪ್ರೆಸಿಡೆಂಟ್ ಮಾ ಎಸ್ ಸಿ ಲೇಡಿ ಅಂತ ಬಂದಾಗ ತಾಯಿಯವ್ರನ್ನ ಚುನಾವಣೆ ನಿಲ್ಲಿಸಿ ಅವರನ್ನು ಪ್ರೆಸಿಡೆಂಟ್ ಮಾಡಿದ್ರು. ಮೂರು ಸತಿ ಜಿಲ್ಲಾ ಪರಿಷತ್ ಮೆಂಬರು ಮತ್ತು ಎರಡು ಸತಿ ಜಿಲ್ಲಾ ಪರಿಷತ್ ಪ್ರೆಸಿಡೆಂಟ್ ಆಗಿದ್ದರು. ಈ ಏನು ಫಸ್ಟ್ ಟೈಮ್ ಆದಾಗ ಚಿಂತಾಮಣಿ ಮತ್ತು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಡಿವಿಷನ್ ಆಗಿರಲಿಲ್ಲ ಡಿಸ್ಟ್ರಿಕ್ಟ್. ಆವಾಗ ಸೇವೆ ಸಲ್ಲಿಸಿದ್ದಾರೆ ಅವರು. ತಂದೆ I A S ಅಧಿಕಾರಿ ಆದಾಗ ಮೈಸೂರು ಲ್ಯಾಂಪ್ಸ್ ಅಲ್ಲಾದ್ರೂ ಆಗಲಿ, ವಿಕ್ರಾಂತ್ ಡ್ಯಾನ್ಸ್ ಆದ್ರೂ ಆಗಲಿ, ಕೆ ಎಂ ಎಫ್ ಆದ್ರೂ ಆಗಲಿ ಸೇವೆ ಸಲ್ಲಿಸಿದ್ದಾರೆ. ಎರಡು ಜಿಲ್ಲೆಗೆ ಚಿರಪರಿಚಿತರಾಗಿದ್ದರು ಅವರು. ಹಿರಿಯ ನಾಯಕರಿಗೆಲ್ಲ ಅವರು ಗೊತ್ತಿರ್ತಾರೆ ನಮ್ಮ ತಂದೆಯವರು. ಯುವಕರಿಗೆ ಸ್ವಲ್ಪ ಅಷ್ಟು ಗೊತ್ತಿರಲ್ಲ, ಹಿರಿಯ ನಾಯಕರಿಗೆಲ್ಲರೂ ನಮ್ಮ ತಂದೆಯವರ ಬಗ್ಗೆ ಗೊತ್ತು. ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ ನಾನು. ಬೇರೆ ಏನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಇನ್ನು ಮಿಕ್ಕಿದ್ದೆಲ್ಲ ಇಲ್ಲಿರೋ ವೇದಿಕೆ ಮೇಲಿರೋ ಎಲ್ಲ ಗಣ್ಯರು ಮಾತಾಡಿದ್ದಾರೆ. ಒಂದು ಅವಕಾಶ ಮಾಡಿಕೊಡಿ. ಎರಡು ಸತಿ ನಾನು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಡಿಮೆ ಹಂತದಲ್ಲಿ ಸೋತ್ರೇನು ಕುಮಾರಸ್ವಾಮಿ ಅವರು ಒಂದು ನಂಬಿಕೆ ನನ್ನ ಮೇಲೆ ಇಟ್ಕೊಂಡು ನನ್ನನ್ನು ಮತ್ತೆ ಕ್ಯಾಂಡಿಡೇಟ್ ಮಾಡಿದ್ದಾರೆ. ನಿಮ್ಮ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಏನು ಎಲೆಕ್ಷನ್ ನಡೆಯುತ್ತೋ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು, ಅದು ನನ್ನ ಎಲೆಕ್ಷನ್ ಅಲ್ಲ. ಈ ಎಲೆಕ್ಷನ್ನು ನಮ್ಮ ಎಲೆಕ್ಷನ್, ನಮ್ಮ ದೇಶಕ್ಕೋಸ್ಕರ ಈ ಎಲೆಕ್ಷನ್ ನಡೀತಾ ಇದೆ. ಮೂರನೇ ಸತಿ ಏನು ಪ್ರಧಾನಮಂತ್ರಿಗಳಾಗಬೇಕು ಒಂದು ಆಸೆ ಇಟ್ಕೊಂಡಿದ್ದಾರೆ ನಿಮ್ಮ ನಮ್ಮ ಜನತೆ, ನಮ್ಮ ಭಾರತ ದೇಶದ ಜನತೆ, ಅದ್ರ ಜೊತೆ ಇಡೀ ವಿಶ್ವದ ಏನು ಲೀಡರ್ಸ್ ಎಲ್ಲ ಮತ್ತೆ ಪ್ರಧಾನಮಂತ್ರಿಗಳಾಗಬೇಕು ಅಂತ ಏನು ಒಂದು ಆಸೆ ಇಟ್ಕೊಂಡಿದ್ರು, ಅದನ್ನ ನೆರವೇರಿಸಕ್ಕೆ ಅದೆಲ್ಲ ನಿಮ್ಮ ಕೈಯಲ್ಲಿದೆ ಇವಾಗ. ಯಾಕೆ ಕೋಲಾರ ಲೋಕಸಭಾ ಕ್ಷೇತ್ರ ಒಂದು ವೋಟ್ ಗೆದ್ರೆ ಅಲ್ಲಿ ಇನ್ನೂ ಒಂದಷ್ಟು ಶಕ್ತಿ ಸಿಗುತ್ತೆ ಬಿಜೆಪಿ ಪಾರ್ಟಿಗೆ ಮತ್ತೆ ಮೋದಿಯವರಿಗೆ. ಇಪ್ಪತ್ತಾರನೇ ತಾರೀಕು ಏನು ವೋಟ್ ಹಾಕ್ತಾ ಇದ್ರು, ಏನು ನಾವು ಏನು ಮೋದಿ ಮೋದಿ ಅಂತ ಇದೀವೋ, ಬಟ್ ಇಲ್ಲೊಂದು ಚಿಕ್ಕದ ಚಿಕ್ಕದಾಗಿ ಒಂದು ಸಂದೇಹ ಇದೆ. ಯಾಕಂದ್ರೆ ನಮ್ಮ ಸಿಂಬಲ್ ತೆನೆ ಹೊತ್ತ ರೈತ ಮಹಿಳೆ, ಬಿಜೆಪಿ ಸಿಂಬಲ್ ಇರಲ್ಲ ಆ ಒಂದು ವೋಟಿಂಗ್ ದಿನ. ದಯವಿಟ್ಟು ನೀವು ಇವಾಗ ಏನಿಲ್ಲ ಮುಖಂಡರು ಬಂದಿದ್ದೀರೋ, ನೀವು ನಿಮ್ಮ ಕಾರ್ಯಕರ್ತರಿಗೆ ಮತ್ತೆ ಎಲ್ಲ ವೋಟರ್ಸ್ಗೆ ತಿಳಿಬೇಕಾಗಿರುತ್ತೆ, ತೆನೆ ಹೊತ್ತ ರೈತ ಮಹಿಳೆಗೆ ವೋಟ್ ಹಾಕಬೇಕು. ಅದು ತೆನೆ ಹೊತ್ತ ರೈತ ಮಹಿಳೆ ವೋಟ್ ಹಾಕಿದ್ರೆ ಅದು ವೋಟ್ ಹಾಕೋದು ಎನ್ ಡಿ ಎ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಅಂತ, ಆ ವೋಟ್ ಹೋಗೋದು ಮೋದಿಗೆ ಅಂತ ಒಂದು ತಿಳುವಳಿಕೆ ಮಾಡಬೇಕಾಗುತ್ತೆ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಏನು ಮುನ್ಸ್ವಾಮಿ ಸಾಹೇಬರು ಐದು ವರ್ಷ ಏನು ನಡ್ಸ್ಕೊಂಡು ಹೋಗಿದ್ದಾರೋ ಅದಂಗೆ ನಾನು ನಡ್ಸ್ಕೊಂಡು ಹೋಗ್ತೀನಿ. ನಾನು ಮಾತಾಡೋದು ಕಡಿಮೆ, ಬಸ್ ಕೆಲಸ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಾಂದ್ರೆ ಬಂಗಾರಪೇಟೆ ಕ್ಷೇತ್ರದ ಎರಡನೇ ಸತಿ ನನಗೆ ಎಪ್ಪತ್ನಾಲ್ಕು ಸಾವಿರ ಓಟ್ ಸಿಗ್ತಾ ಇರಲಿಲ್ಲ. ನನ್ನ ಕಾರ್ಯವೈಖರಿಯ ನೋಡಿ ನನಗೆ ಜನ ಬೆಂಬಲ ಕೊಟ್ಟರು. ಹಂಗೆ ನಿಮ್ಮ ಬೆಂಬಲ ಇರುತ್ತೆ. ಈ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಗೆದ್ದೇ ಗೆಲ್ತೀನಿ, ಮೋದಿ ಅವರಿಗೆ ಇನ್ನ ಬಲಪಡಿಸ್ತೀವಿ ಅಂತ ಒಂದು ನಂಬಿಕೆ ನನಗಿದೆ. ಅದು ನೀವೆಲ್ಲ ನಾನು ಕೊಡ್ತೀರಾ ಅಂತ ನಂಬಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚಿಂತಾಮಣಿ ನಗರದ ಪ್ರತಿಷ್ಠಿತ I five star ಕಂಪನಿಯ ಇಪ್ಪತ್ತು ಲೀಟರ್ ನೀರಿನ ಕ್ಯಾನ್ ವಿತರಕರು ಹಾಗೂ ಚಿಂತಾಮಣಿ ನಗರದಲ್ಲಿ ಮದುವೆ, ಮುಂಜಿ ಮತ್ತಿತರ ಶುಭ ಸಮಾರಂಭಗಳಿಗೆ ಮತ್ತು ಅಂಗಡಿಗಳು, ಆಫೀಸುಗಳಿಗೆ ಇಪ್ಪತ್ತು ಲೀಟರ್ ನೀರಿನ ಕ್ಯಾನ್ಗಳನ್ನು ಸರಬರಾಜು ಮಾಡಲು ಡಿಸ್ಟ್ರಿಬ್ಯೂಟರ್ಸ್ ಬೇಕಾಗಿದ್ದಾರೆ. ಕೂಡಲೇ ಸಂಪರ್ಕಿಸಿ. ಮಂಜುನಾಥ್ರವರ ಮೊಬೈಲ್ ನಂಬರ್ ಏಳು ಆರು ಏಳು ಆರು ಏಳು ಒಂಬತ್ತು ನಾಲ್ಕು ಒಂಬತ್ತು ಎರಡು ಐದುಗೆ ಸಂಪರ್ಕಿಸಬಹುದು. ಚಿಂತಾಮಣಿ ನಗರದ.